ಇವತ್ತು ಅತ್ಯಂತ ಸುದಿನ ಅಂದರೆ ತ್ರಿವೇಣಿ ಸಂಗಮ. ಒಂದು ಶಿವಾನುಭವ ಗೋಷ್ಠಿ, ಎರಡನೇದು ಅತ್ಯಂತ ಪ್ರಮುಖವಾದದ್ದು ಅಂದರೆ ಮಹಾಪ್ರಸಾದಿ ಮರುಳಶಂಕರ ದೇವರ ಸ್ಮರಣೋತ್ಸವ, ಜೊತೆಗೆ ನಮ್ಮ ಗುರುಗಳ ಐವತ್ನಾಲ್ಕನೇ ಜನ್ಮದಿನಾಚರಣೆ, ಅದರೊಟ್ಟಿಗೆ ಒಬ್ಬ ಖ್ಯಾತ ಸರ್ಜನರಾದಂಥ ಡಾಕ್ಟರ್ ದಯಾನಂದ್ ನೂಲಿ ಅವರ ಮರುಳಶಂಕರ ದೇವರ ಪುಸ್ತಕದ ಪರಿಚಯ, ಅದರೊಟ್ಟಿಗೆ ಮರುಳಶಂಕರ ದೇವರ ಬಗ್ಗೆ ಡಾಕ್ಟರ್ ದಯಾನಂದ್ ನೂಲಿ ಅವರ ಒಂದು ಉಪನ್ಯಾಸ. ಹಾಗಾಗಿ ವೆರಿ ರೇರ್ ಆಪರ್ಚುನಿಟಿ ಇಂಥದ್ದೆಲ್ಲ ಸಿಗೋದು. ಒಂದೇ ವಿಷಯದ ಮೇಲೆ ನಾಲ್ಕೈದು ಜನ ಆ ಸಂಗಮವಾಗೋದಿದೆಯಲ್ಲ, ಅದು ಅದ್ಭುತವಾದಂಥ ಒಂದು ಚಿಂತನೆ. ಕೇವಲ ನಾಲ್ಕೇ ನಾಲ್ಕು ನಿಮಿಷದಲ್ಲಿ ನಾನು ಕಾರ್ಯಕ್ರಮ ಈ ಪರಿಚಯವನ್ನು ಮುಗಿಸ್ತೀನಿ, ಯಾಕಂದರೆ ಹೆಚ್ಚಿನ ಸಮಯವನ್ನು ನಮ್ಮ ಡಾಕ್ಟರ್ ದಯಾನಂದ್ ನೂಲಿ ಅವರಿಗೆ ಕೊಡಬೇಕು ಅಂತ ನನ್ನ ಆಸೆ. ಅಧ್ಯಾತ್ಮ ಮತ್ತು ಇತಿಹಾಸದ ಆಳಕ್ಕಿಳಿದು ಮನವನ್ನೇ ಕಲಕುವ ಪುಸ್ತಕ ಮರುಳಶಂಕರ ದೇವ ಹಾಗೂ ಮಹಾಮಾನವತಾವಾದಿ ಮಹಾಪ್ರಸಾದಿ ಮರುಳಶಂಕರ ದೇವ. ಬೇಂದ್ರೆ ಅವರು ಒಂದು ಮಾತು ಹೇಳ್ತಾರೆ, ಮಾತು ಮಾತು ಮಥಿಸಿ ಬಂತು ನಾದದ ನವನೀತ ಅಂತ. ಹಾಗೆಯೇ ಈ ಓದು ಓದಿ ಮಥನಿಸಿ ಬಂತು ಈ ಪುಸ್ತಕ ಅಂತಕ್ಕಂಥದ್ದು ಡಾಕ್ಟರ್ ದಯಾನಂದ್ ನೂಲಿ ಅವರ ಶ್ರೇಷ್ಠತೆ ಮತ್ತು ಜ್ಯೇಷ್ಠತೆಗೆ ಸಾಧನೆ ಅಂತ ನನ್ನ ಅನಿಸ್ತದೆ. ವರ್ಗವಿ ಡಾಕ್ಟರ್ the Ra Bendre ಅವರ ಸ್ಮೃತಿಯಲ್ಲಿ ಭಾವಗಳ ಮಥನದಿಂದ ಒಂದು ಮಿಂಚಿನ ಸೆಳಕು ಥಟ್ಟಂತ ನಮ್ಮ ಮನದಲ್ಲಿ ಮಿಂಚಿ ಮಾಯ ಆಗ್ತದೆ. ಹಾಗೆಯೇ ಆಧ್ಯಾತ್ಮ ಮತ್ತು ಇತಿಹಾಸದ ಭಾವಗಳ ಸಂಚಲನದಿಂದ ಉಂಟಾದ ಮಿಂಚಿನ ಪರಿಣಾಮ ಈ ಪುಸ್ತಕ ಮರುಳಶಂಕರ ದೇವರು ಅನುಭಾವ ಯಾತ್ರೆ. ಇದು ಮರುಳಶಂಕರ ದೇವರ ಹಲವಾರು ಚಿತ್ರಣಗಳನ್ನು ತನ್ನ ಹೃದಯದಲ್ಲಿ ಹಿಡಿದಿಟ್ಕೊಂಡಿದೆ. ವೃತ್ತಿಯಿಂದ ಪ್ರಖ್ಯಾತ ಶಸ್ತ್ರಚಿಕಿತ್ಸಕರ ಆಗಿರೋರು, ಡಯಾಗನಲಿ ಅಪೋಸಿಟ್ ಆದಂಥ ವಚನ ಸಾಹಿತ್ಯದಲ್ಲಿ ಹಾಗೆ ಹೇಗೆ ಸೆಳೆತ ಕಂಡರು ಅನ್ನೋದೇ ಒಂದು ವಿಚಿತ್ರ ಹಾಗೂ ಸೌಭಾಗ್ಯ. ಈ ಕೃತಿಯನ್ನು ವಚನ ಸಾಹಿತ್ಯದಲ್ಲಿ ಅಪಾರ ಕೃಷಿಯನ್ನು ಮಾಡ್ತಿರೋ ದಯಾನಂದ ನೂಲಿಯವರು ಆಧ್ಯಾತ್ಮಿಕವಾಗಿ, ಶರಣರ ಪರಿಚಯಾತ್ಮಕವಾಗಿ ಮತ್ತು ಐತಿಹಾಸಿಕವಾಗಿ ಈ ಪುಸ್ತಕ ಪ್ರಾಮುಖ್ಯತೆಯನ್ನು ಪಡೀತದೆ. ಯಾಕಂದರೆ ಮರುಳಶಂಕರ ದೇವರು ಗಾಂಧಾರದಿಂದ ಬಸವ ಕಲ್ಯಾಣಕ್ಕೆ ಬರುವಂಥ ಆ ಹಾದಿಯನ್ನು, ಆ ದಾರಿಯನ್ನು ಮಧ್ಯೆ ಮಧ್ಯೆ ಯಾರ್ಯಾರನ್ನು ಭೇಟಿಯಾದರು, ಹೇಗೆ ಭೇಟಿಯಾದರು, ಯಾವ ರೀತಿಯಲ್ಲಿ ಭೇಟಿಯಾದರು ಅಂತಕ್ಕಂಥದ್ದನ್ನು ಒಂದು ಗೂಗಲ್ ಮ್ಯಾಪ್ ಥರ ಅವರು ಚಿತ್ರಣ ಮಾಡಿದ್ದಾರೆ. ಇದನ್ನು ನೀವು ನೋಡಿದ್ರೆ, ಇದನ್ನು ಓದಿದ್ರೆ ಆ ಗೂಗಲ್ ಮ್ಯಾಪ್ ಥರ ಗಾಂಧಾರದಿಂದ ಹೇಗೆ ಬಸವ ಕಲ್ಯಾಣಕ್ಕೆ ಮರುಳಶಂಕರ ದೇವರು ಬಂದರು ಅಂತಕ್ಕಂಥ ಒಂದು ಸಂಚಲನ ಮಾಡ್ತಕ್ಕಂಥ ಒಂದು ಪುಸ್ತಕ. ಈ ಇಡೀ ಇತಿಹಾಸವನ್ನು ಅಧ್ಯಯನ ಮಾಡೋಕ್ಕೆ ನನಗನ್ಸಿದ ಮಟ್ಟಿಗೆ ಡಾಕ್ಟರ್ ದಯಾನಂದ ನೂಲಿಯವರು ಸರಿಸುಮಾರು ಹತ್ತು ವರ್ಷಗಳ ಕಾಲ ಅಧ್ಯಯನ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ನಿರಂತರವಾಗಿ ಬಿಟ್ಟು ಬಿಡದೆ ಅಧ್ಯಯನ ಮಾಡಿ ಆ ಒಂದು ಮ್ಯಾಪನ್ನು ರೆಡಿ ಮಾಡಿ ಒಂದು ಪುಸ್ತಕ ರೂಪದಲ್ಲಿ, ಅಂದರೆ ಆ ಓಗರವನ್ನು ತಾವೊಬ್ಬನೇ ಉಣದೆ ಇಡೀ ಸಮಾಜಕ್ಕೆ ಹಂಚುವತಕ್ಕಂಥ ಕೆಲಸವನ್ನು ಈ ಪುಸ್ತಕದ ಮೂಲ ಮೂಲಕ ಅವರು ಮಾಡಿದ್ದಾರೆ. ಡಾಕ್ಟರ್ ದಯಾನಂದ ನೂಲಿ ಅವರು ಹುಕ್ಕೇರಿಯ ಸಜ್ಜನ ಶರಣ ದಂಪತಿಗಳಾದಂಥ ಶ್ರೀ ಈರಪ್ಪ ಮತ್ತು ಶ್ರೀಮತಿ ಕಮಲಮ್ಮನವರ ಪುತ್ರರು. ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾದಂಥ ಡಾಕ್ಟರ್ ದಯಾನಂದ ನೂಲಿ ಅವರನ್ನು ನೋಡಿದ್ರೆ ಅವರ ತಾಯಿ ಅಂತ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ಅವರು ಕೊಟ್ಟಿರೋದು ಅಂತ ನಮಗೆ ಗಮನಕ್ಕೆ ಬರುತ್ತೆ. ಆ ತಾಯಿ ಜನಪದ ಹಾಡುಗಳನ್ನು ಬಹಳ ಅದ್ಭುತವಾಗಿ ಹಾಡ್ತಿದ್ರು ಅಂತಕ್ಕಂಥದ್ದನ್ನು ಹುಕ್ಕೇರಿಯಲ್ಲಿ ನನ್ನ ಅಕ್ಕನ ಮಗಳು ಒಬ್ಬಳು ಪ್ರೊಫೆಸರ್ ಇದ್ದಾಳೆ, ಅವರು ಹೇಳಿದರು ನನಗೆ ಬಹಳ ಅದ್ಭುತವಾದಂಥ ಒಬ್ಬ ಶರಣೆ ಜಾನಪದ ವಿದ್ವಾಂಸಿ ಅಂತ. ಇವರು ಹುಕ್ಕೇರಿಯಲ್ಲಿ ಹತ್ತನೇ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಮುಂದೆ P U C Kannada college ಧಾರವಾಡದಲ್ಲಿ ಪೂರೈಸ್ತಾರೆ. ಮತ್ತೆ ಎಂ ಬಿ ಬಿ ಎಸ್ ವಿದ್ಯಾಭ್ಯಾಸವನ್ನು ಅವರು ಹತ್ತ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬೆಳಗಾವಿಯ J N M C Jawaharlal Nehru medical ಕಾಲೇಜಿನಲ್ಲಿ ಪೂರೈಸ್ತಾರೆ. ಹಾಗೂ ಅಲ್ಲಿಯೇ ಅವರ master of surgery M S ಪದವಿಯನ್ನು ಪೂರೈಸಿ ಚಿಕ್ಕೋಡಿಯಲ್ಲಿ ಅವರು ಆಸ್ಪತ್ರೆಗಳನ್ನು ಮಾಡಿದ್ದಾರೆ. ಇವರ ಧರ್ಮಪತ್ನಿ ಡಾಕ್ಟರ್ ಕಲ್ಪನಾ ನೂಲಿಯವರು ಕೂಡ ವೈದ್ಯರಾಗಿದ್ದು, ದಂಪತಿಗಳ ಸಾರಥ್ಯದಲ್ಲಿ ಚಿಕ್ಕೋಡಿಯಲ್ಲಿ ಅತ್ಯಂತ ಸುಸಜ್ಜಿತ ಕಮಲಾ ಆಸ್ಪತ್ರೆಯನ್ನು ನಡೆಸ್ತಿದ್ದಾರೆ. ವಚನ ಸಾಹಿತ್ಯ ಮತ್ತು ಸೃಜನಶೀಲ ಸಾಹಿತ್ಯ ಜೊತೆಗೆ ವೈದ್ಯಕೀಯ ವೃತ್ತಿ ಎಲ್ಲದರಲ್ಲೂ ಅತ್ಯಂತ ಶ್ರದ್ಧೆ ಮತ್ತು ಕುತೂಹಲಕರವಾದಂಥ ಪ್ರತಿಭೆಯನ್ನು ಡಾಕ್ಟರ್ ದಯಾನಂದ ನೂಲಿಯವರು ಹೊಂದಿದ್ದಾರೆ. ಮಹೇಶ್ ಮತ್ತು ಮಿತೇಶ್ ಇಬ್ಬರು ಅವರ ಪುತ್ರರು. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ನನಗೆ ಬಹಳ ವಿಚಿತ್ರ ಅನ್ಸೋದಂದರೆ ಈ ಇಂಜಿನಿಯರ್ಸು, ನಾನು ಇಂಜಿನಿಯರು, ಇಂಜಿನಿಯರ್ಸು, ಡಾಕ್ಟರ್ಸ್ಗಳು, ಈ ವಿದ್ವಾಂಸರು ವಚನ ಸಾಹಿತ್ಯ ಕಡೆಗೆ ಎಷ್ಟು ಸೆಳೆತ ಇರುತ್ತಂದರೆ ಅವರು ತಮ್ಮ ಆಸ್ಪತ್ರೆಯ ಮಹಡಿ ಮಹಡಿಯ ಕೆಳಗಡೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಮ್ಮ ಪೂಜ್ಯ ಶ್ರೀ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಸಿರಿಗನ್ನಡ ಬಳಗ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಇಲ್ಲಿಯವರೆಗೂ ಅವರ ಪ್ರಕಟಿತ ಕೃತಿಗಳು ನೇಹಲ್ ಕಥಾಸಂಕಲನ, ವಚನಗಳಲ್ಲಿ ಆರೋಗ್ಯದ ಪರಿಕಲ್ಪನೆ, ಮರುಳಶಂಕರ ದೇವರು ಒಂದು ಅನುಭವ ಯಾತ್ರೆ. ಆಮೇಲೆ ಇವರಿಗೆ ಸಂದ ಪ್ರಶಸ್ತಿಗಳು ಬಹಳ ಹಲವಾರು ಇಗಳಿದ್ದಾವೆ. ಅವುಗಳಲ್ಲಿ ಕೆಲವೊಂದನ್ನು ಮಾತ್ರ ನಾನು ಇಲ್ಲಿ ಉಲ್ಲೇಖ ಮಾಡೋಕ್ಕೆ ಬಯಸ್ತೇನೆ. ನೇಹಲ್ ಕಥಾ ಸಂಕಲನಕ್ಕೆ ಜಿಲ್ಲಾ ಸಾಹಿತ್ಯ ಪರಿಷತ್ತಿನಿಂದ ಅತ್ಯುತ್ತಮ ಕೃತಿ ಪ್ರಶಸ್ತಿ, ಕೆ ಎಲ್ ಇ ವಿಶ್ವವಿದ್ಯಾಲಯದಿಂದ ಸಮಾಜ ಸೇವಾ ಸಮ್ಮಾನ ಪ್ರಶಸ್ತಿ. ಇವರು ಬಹಳಷ್ಟು ಕಮ್ಯುನಿಟಿ ಮೆಡಿಕಲ್ ಸೆಂಟರ್ಗಳನ್ನ ಬಹಳಷ್ಟು ಮಾಡ್ತಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಉಚಿತ ಚಿಕಿತ್ಸೆಯನ್ನು ಮಾಡುವಂಥ ಕೆಲಸಗಳನ್ನು ಆ ಆ ಕಾರಣಕ್ಕಾಗಿ ಕೆ ಎಲ್ ಇ ಯೂನಿವರ್ಸಿಟಿ ಅವರನ್ನು ಸನ್ಮಾನ ಮಾಡಿದ್ದಾರೆ. ಅಖಿಲ ಭಾರತ ಶಸ್ತ್ರಚಿಕಿತ್ಸಕರ ಸಂಘದಿಂದ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನು ಮಾಡೋದ್ರಲ್ಲಿ ಇವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಡ್ತಾರೆ. ಇದಿಷ್ಟು ಅವರ ವೈಯಕ್ತಿಕ ಪರಿಚಯ. ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಇಲ್ಲಿಯವರೆಗೂ ತಮ್ಮ ಆ ತನುಮನ ಧನಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ.
ನನ್ನ ದೇಶ ಅಫ್ಘಾನಿಸ್ತಾನ ಅಂತ ಶುರುವಾಗುವ ಈ ಮರುಳಶಂಕರ ದೇವರ ಪುಸ್ತಕದಲ್ಲಿ ಮಧ್ಯಪ್ರಾಚೀನ, ನಾವು ಮಿಡಿಯವಲ್ ಹಿಸ್ಟ್ರಿ ಅಂತ ಏನು ಹೇಳಿದ್ರೆ ಮಧ್ಯಪ್ರಾಚೀನ ಅಥವಾ ಮಧ್ಯಯುಗದ ಇತಿಹಾಸವನ್ನು, ಅದರಲ್ಲಿಯೂ ಬಸವಾದಿ ಶರಣರ ಸಮಗ್ರ ಚಿತ್ರಣವನ್ನು ಬಿಚ್ಚಿಡ್ತಾ ಹೋಗ್ತದೆ. ನಾನು ಆಗಲೇ ಹೇಳಿದಾಗೆ ಒಂದು ಗೂಗಲ್ ಮ್ಯಾಪ್ ಥರ ಅದು ಈ ಪುಸ್ತಕ ನಮಗೆ ತಿಳಿಸ್ಕೊಡ್ತದೆ. ಅಫ್ಘಾನಿಸ್ತಾನದಿಂದ ಬಂದ ಒಬ್ಬ ಸೂಫಿ ಸಂತನೊಬ್ಬ ಶರಣನಾಗಿ ಪರಿವರ್ತನೆ ಹೊಂದಿದ್ದನ್ನು ಅತ್ಯಂತ ಮಾರ್ಮಿಕವಾಗಿ, ಅಂದರೆ ಒಬ್ಬ ಸೂಫಿ ಸಂತನನ್ನು ಒಬ್ಬ ಶರಣನಾಗಿ ಪರಿವರ್ತಿಸಿದಂಥ ಆ ಒಂದು ಪ್ರಕ್ರಿಯೆ, ಆ ಒಂದು ತತ್ವ ಸಿದ್ಧಾಂತಗಳು ಹೇಗೆ ಇದ್ವು ಅನ್ನತಕ್ಕಂಥದ್ದನ್ನು ಈ ಪುಸ್ತಕದಲ್ಲಿ ನಾವು ಕಾಣ್ಬೋದು. ಸಮಗ್ರ ದಾಖಲೆ ಆದರೆ ಬರೀ ಬರೀದಿಲ್ಲ ಅವರು, ಸಮಗ್ರ ದಾಖಲೆಯೊಂದಿಗೆ ಅದನ್ನು ಚಿತ್ರಣ ಮಾಡಿದ್ದಾರೆ. ಹಾಗೆಯೇ ಇದು ಐತಿಹಾಸಿಕವಾದ ಪುಸ್ತಕ ಅನ್ನೋದು ಬಹಳ ಗಮನಾರ್ಹ. ಇಲ್ಲಿ ಡಾಕ್ಟರ್ ದಯಾನಂದ ನೂಲಿ ಅವರ ಸಂಶೋಧನಾತ್ಮಕ ಒಳನೋಟ ಮತ್ತು ಚಿಂತನೆ ಅತ್ಯಂತ ಪ್ರಬುದ್ಧವಾಗಿ ಈ ಈ ಒಂದು ಪುಸ್ತಕ ಮರುಳಶಂಕರ ದೇವರ ಯಾತ್ರೆ ಒಂದು ದೃಶ್ಯ ಕಾವ್ಯ ಅಂತ ಹೇಳಿದ್ರೆ ನಾವು ಮಾಂಟೇಜ್ ಟೆಕ್ನಿಕ್ ಅಂತೀವಿ ಫಿಲ್ಮ್ ಇಂಡಸ್ಟ್ರಿನಲ್ಲಿ, ಒಂದು ದೃಶ್ಯ ಕಾವ್ಯವನ್ನಾಗಿ ಮತ್ತು ಆ ಆ ಯಾತ್ರೆಯಲ್ಲಿ ಬರ್ತಕ್ಕಂಥ ಹಲವಾರು ನಾನಾ ಪ್ರದೇಶಗಳ ಒಂದು ಚಿತ್ರಣ ಏನಿದೆಯಲ್ಲ, ಅಲ್ಲಿರ್ತಕ್ಕಂಥ ಮಾಲ್ಗುಡಿ ಡೇಸನ್ನು ನೀವು ನೋಡಿರ್ಬೋದು. ಆ ಥರ ಮಾಲ್ಗುಡಿ ಡೇಸನ್ನು ಚಿತ್ರಣವನ್ನು ಆಯಾ ಆಯಾ ಕಾಲಘಟ್ಟದ ಚಿತ್ರಣವನ್ನು ಸಾಮಾಜಿಕವಾಗಿ, ಐತಿಹಾಸಿಕವಾಗಿ, ಆರ್ಥಿಕವಾಗಿ ಹೇಗಿತ್ತು ಅಂತಕ್ಕಂಥ ಒಂದು ಚಿತ್ರಣವನ್ನು ಈ ಪುಸ್ತಕ ಬಹಳ ಅದ್ಭುತವಾಗಿ ಕಟ್ಟಿಕೊಡ್ತದೆ. ಅದರಲ್ಲಿ ಒಂದು ಸ ಪ್ಯಾರವನ್ನು ನಾನು ನಿಮಗೆ ಹೇಳ್ತೇನೆ, ಯಾಕಂದರೆ ಈ ಗ್ರಂಥದ ಐತಿಹಾಸಿಕ ಸೃಷ್ಟಿ ಏನಿದೆಯಲ್ಲ ಬಹಳ ಅದ್ಭುತವಾಗಿದೆ. ಅದರಲ್ಲಿ ಬರೀತಾರೆ ಅವರು, ಪೇಶಾವರ ಐದನೇ ಶತಮಾನದಿಂದಲೂ ಪ್ರಖ್ಯಾತವಾಗಿರುವ ಪ್ರಾಚೀನ ಪರ್ಷಿಯಾದ ನಗರ. ನೋಡ್ರಿ, ಅದರಲ್ಲಿ ಇತಿಹಾಸವನ್ನು ತೆಗೆದುಕೊಂಡು ಬರ್ತಾರೆ. ಗಾಂಧಾರ ರಾಜ್ಯದ ಪುಷ್ಕಲಾವತಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತೆ. ಅದರ ನಮನಿಕ್ಲೇಚರನ್ನು, ಡೆಮೋಗ್ರಫಿಯನ್ನು ಕೂಡ ಕೊಡ್ತಾರೆ. ಅಷ್ಟಾಧ್ಯಾಯಿ ಸಂಸ್ಕೃತ ವ್ಯಾಕರಣ ಗ್ರಂಥ ರಚಿಸಿದ ಪಾಣಿನಿಯ ಊರು ಇದು. ಎಂಥ ಅದ್ಭುತವಾದಂಥ ಒಂದು ಇತಿಹಾಸವನ್ನು ನೀಡ್ತಾರೆ. ಮಹತ್ವಾಕಾಂಕ್ಷೆ ಅಲೆಕ್ಸಾಂಡರ್ ಕ್ರಿಸ್ತಶಕ ಮೂರ್ನೂರ ಇಪ್ಪತ್ತಾರರಿಂದ ಮುನ್ನೂರ ಇಪ್ಪತ್ತೇಳು, ಭಾರತದ ಮೌರ್ಯರು ಕ್ರಿಸ್ತಶಕ ಮುನ್ನೂರಿಂದ ಮುನ್ನೂರ ಮೂರು, ಕುಶಾನರು ಎರಡುನೂರಿಂದ ಎರಡುನೂರ ಮೂವತ್ತೆರಡು. ಹೀಗೆ along with the time line also he has given ಈ ನಗರದ ಮೇಲೆ ಆಧಿಪತ್ಯವನ್ನು ಸಾಧಿಸಿದರು ಅಂತಕ್ಕಂಥ ಮಾತನ್ನು ಬರೀತಾರೆ. ಹೀಗೆ ಒಂದು ಸ್ಪಷ್ಟವಾದ ಸಮಗ್ರ ಇತಿಹಾಸವನ್ನು ಮತ್ತು ಅಧ್ಯಯನಪೂರ್ಣ ಚಿತ್ರಣವನ್ನು ಇಡೀ ಪುಸ್ತಕದ ತುಂಬ ಇವರು ಹರವುತ್ತಾ ಹರವುತ್ತಾ ಹೋಗ್ತಾರೆ. ದಯಾನಂದ ನೂಲಿಯವರು ವೃತ್ತಿಯಿಂದ ಶಸ್ತ್ರಚಿಕಿತ್ಸಾ ವೈದ್ಯಕೀಯರಾದರೂ ಕೂಡ ಪ್ರವೃತ್ತಿಯಿಂದ ಶರಣ ಸಾಹಿತ್ಯದ ಆರಾಧಕರು. ಶರಣ ಸಾಹಿತ್ಯವನ್ನು ಅವರಷ್ಟು ಆಳವಾಗಿ ಅಧ್ಯಯನ ಮಾಡಿದ ಪರಿಣಾಮವೇ ಈ ಕೃತಿ. ಅತ್ಯಂತ ಶ್ರದ್ಧೆಯಿಂದ ಈ ಬರವಣಿಗೆ ಕಾರ್ಯ ಪೂರೈಸಿದವರಲ್ಲಿ ಕಾಲಪ್ರಜ್ಞೆ, ಇತಿಹಾಸ ಪ್ರಜ್ಞೆ ಪರಿಮಳಯುಕ್ತವಾದ ಹೂವಿನಂತೆ ಅರಳುತ್ತೆ ಅಂತಕ್ಕಂಥದ್ದನ್ನು ಈ ಪುಸ್ತಕ ಓದಿದವ್ರಿಗೆ ಗೊತ್ತಾಗುತ್ತೆ. ಇದರ ಜೊತೆಗೆ ಪ್ರಾಚೀನ ಹಾಗೂ ಮಧ್ಯಕಾಲೀನ ನಾ ಆಗಲೇ ಹೇಳಿದಾಗೆ ಸುಂದರ ಚಿತ್ರಣವನ್ನು ನೀಡಲು ಮತ್ತು ಹನ್ನೆರಡನೇ ಶತಮಾನದ ಶರಣರ ಚಾರಿತ್ರಿಕ ಸಂಗತಿಗಳ ಮೇಲೆ ಹೊಸ ಬೆಳಕನ್ನು ಈ ಪುಸ್ತಕ ನೀಡ್ತದೆ. ಡಾಕ್ಟರ್ ದಯಾನಂದ ನೂಲಿಯವರ ಸರಳ, ನೇರ ಮತ್ತು ಚಿಂತನಶೀಲ ವ್ಯಕ್ತಿತ್ವ ಅವರ ಮೈಮನಗಳಲ್ಲಿ ಸಾಮಾಜಿಕ ನ್ಯಾಯ ಹಾಗೂ ಪ್ರಜಾಸತ್ತಾತ್ಮಕ ಮೌಲ್ಯಗಳು ತುಂಬಿಕೊಂಡಿವೆ. ಈ ಲೇಖನದಿಂದ ಇನ್ನಾರು ಹಲವಾರು ಕೃತಿಗಳು ಮೂಡಿಬರಲಿ ಅಂತ ಆಶಿಸ್ತಾ ನಾನು ನಾನು ಪರ್ಸ್ನಲ್ ಆಗಿ ಒಂದು ವಿಷಯವನ್ನು ಇಲ್ಲಿ ತಿಳಿಸೋಕ್ಕೆ ಬ- ಬಯಸ್ತೀನಿ. ಎಂಬತ್ಮೂರರಿಂದ ಎಂಬತ್ತೇಳರವರೆಗೆ ನಾನು ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಯಾಗಿದ್ದಾಗ ದೋತ್ರದಂಥ ಅವ್ರ ಮಗಳು ಬಂದಿದ್ದಾರೆ. ಅವರು ನನಗೆ ನಾಲ್ಕು ವರ್ಷ ಪಾಠವನ್ನು ಮಾಡಿದ್ದಾರೆ. ಅವರು ಬಹಳ ನಾನು ಭಾಳ ಉಡಾಳಾಗಿದ್ದಂಥ ವಿದ್ಯಾರ್ಥಿ. ಹಗಲೆಲ್ಲ ನನಗೂ ಬಡ ಬುದ್ಧಿ ಹೇಳೋರು, ಲೇ ಮಗನ ಇಂಜಿನಿಯರ್ ಆಗಿದ್ಲಿ, ಇನ್ನರ ಇನ್ನೊಂದು ಎರಡು ವರ್ಷ ಆದ್ರೆ ಮದುವೆ ಆಗತ್ತೆ, ನಿಮ್ಗೆ ಇನ್ನರ ಓಡಾಡ್ತನ ಬಿಡು ಅಂತ ಬಡದು ಹೇಳ್ತಿದ್ರು. ಕೊನೆಗೆ ಇಂಜಿನಿಯರಿಂಗ್ ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದಾಗ ಇವರ ತಂದೆ, ಏ ಮಾಸ್ತರಾಗು ನೀನು ಭಾಳ ಚಂದ ಪಾಠ ಮಾಡ್ತೀಯ ಅಂತಿದ್ರು. ಆದರೆ ನನಗೆ ಅಮೇರಿಕದಲ್ಲಿ ಎಮ್ ಎಸ್ ಮಾಡೋಕ್ಕೆ ಸೀಟ್ ಸಿಕ್ಕಿದ್ರಿಂದ ಅಮೇರಿಕಕ್ಕೆ ಹೋದೆ. ಅದಾದಮೇಲೆ I never look back. ಇವತ್ತು ಅವರನ್ನು ನೋಡಿದ ತಕ್ಷಣ ನಮ್ಮ ಗುರುಗಳಿಗೆ ನಮಸ್ಕಾರ ಮಾಡಿದಷ್ಟೇ ಸಂತೋಷವಾಯಿತು. ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಎಲ್ಲರಿಗೂ ಶರಣ ಶರಣ.
ದಯಾನಂದ್ ನೂಲ್ವಿ ಸರ್ ಅವರ ಬಗ್ಗೆ ಪರಿಚಯ ಮಾಡಿಕೊಟ್ಟಂಥ ವಿಜಯಕುಮಾರ್ ಕಮ್ಮಾರ್ ಸರ್ ಅವರಿಗೆ ಧನ್ಯವಾದಗಳು. ದಯಾನಂದ ನೂಲ್ವಿ ನೂಲಿ ಅವರು ಅನೇಕ ಲೇಖನಗಳು, ಕೃತಿಗಳು ಹಾಗೂ ಅನೇಕ ಪ್ರಕಟಣೆಗಳು ಹಾಗೂ ಶರಣ ಸೂಫಿ ಸಂತ.
ಅಲ್ಲ, ಅವ್ರ ಮಾತು ಕೇಳೋಣ. ಒಂದು ನಿಮಿಷ, ಒಂದು ನಿಮಿಷ. ಡಾಕ್ಟ್ರದ್ದು ಬಂದು ಬನ್ನಿ. ಇವರು ಡೆಂಟಿಸ್ಟ್ ಶಿವಲೀಲಾ ಡಾಕ್ಟ್ರು ಜಲ್ದಿ ಹೊರಡ್ತಾ ಇದ್ದಾರೆ, ಅದಕ್ಕೆ ನಾವು ಮಾತಾಡಿಸ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ಬಿಟ್ಟು ಒಂದು ನಿಮಿಷ ಮಾತಾಡು.
ಈಗ ಮುಖ್ಯ ಅತಿಥಿಯಾಗಿ ಬಂದಂಥ ಶಿವಲೀಲಾ ದೋತ್ರ ದಂತ ವೈದ್ಯರು, ಈ ದಂಪತಿಗಳು ಅನಿವಾರ್ಯ ಕಾರಣದಿಂದ ಬೇಗನೆ ತೆರಳಬೇಕಾಗಿದ್ದರಿಂದ ಅವರು ತಮ್ಮ ಒಂದೆರಡು ಮಾತುಗಳನ್ನು ಇಲ್ಲಿ ಹೇಳಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅರ್ಜೆಂಟ್ ಇದೆ ಸನ್ಮಾನ ರೆಡಿ. ಆಯ್ತು.
ಶರಣು ಶರಣಾರ್ಥಿ ಎಲ್ಲರಿಗೂ. ಆ್ಯಕ್ಚುಲಿ ನಮ್ಮ ಅತ್ತೆಯವರು
ಅಲ್ಲ, ಸಣ್ಣ ಸಣ್ಣ ಅಂತ ಇನ್ನೊಂದ್ಸರಿ ಹೇಳಿ, ಮೈಕಲ್ ಕೇಳಿಸ್ಲಿಲ್ಲ.
ಶರಣು ಶರಣಾರ್ಥಿ ಎಲ್ಲರಿಗೂ. ಆ್ಯಕ್ಚುಲಿ ನಮ್ಮ ಅತ್ತೆಯವರು ಸ್ವಲ್ಪ I C ಯುನಲ್ಲಿದ್ದಾರೆ ಇವತ್ತು. ಅದಕ್ಕೆ ಸ್ವಾಮೀಜಿ ನಂಗೆ ಯಾವಾಗಲೂ ಹೇಳ್ತಿದ್ದೆ, ನಾ ಯಾವಾಗಲೂ ಕರೀತಿರ್ತಿದ್ದೆ, ನೀವು ಬರ್ಲಿಕ್ಕೆ ಆಗಲ್ಲ. ನಮ್ಮ ಅತ್ತೆಯವರು ಅಂದ್ರೆ ನಾ ಆರಾಮದೇನಿ, ನೀವು ಹೋಗ್ಬಾ. ನಮ್ಮ ಅತ್ತೆಯವರು ಸ್ವಾಮೀಜಿ ಎಲ್ಲ ಪರಿಚಯ ಇದ್ದಾರೆ. ಅದೇ ಹೇಳಿದ್ದಕ್ಕೆ ನಾವು ಸ್ವಾಮೀಜಿ ನಂಗೆ ಭೇಟಿಯಾಗಿದ್ದು ಅಂದ್ರೆ ಯಾವಾಗ ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ನಮ್ಮ ಕ್ಲಿನಿಕ್ ಬಾಜುಕ್ ಒಂದು ಪ್ರವಚನ ನಡೀತಿತ್ತು. ಅವ್ರ ಅಪ್ಪರ ಭೇಟಿಯಾಗಿದ್ರು, ನಾ ಪರ್ಸ್ನಲ್ ಭೇಟಿಯಾಗಿದ್ದಂದ್ರೆ ಅವಾಗ ಒಂದು ದಿವಸ ಸಂಜೆ ಒಂದು ಪ್ರವಚನ ನಮ್ಮ ದವಾಖಾನೆ ಬಾಜುಕೆ ಇರ್ತಿತ್ತು. ನಮ್ಮ ಪೇಷಂಟ್ ಎಲ್ಲರೂ ಬಂದವ್ರು ಪ್ರವಚನ ಸಂಬಂಧ ಪೇಷಂಟ್ ಸಾಗಿ ಬರ್ತಿದ್ರು. ಅದಕ್ಕೆ ಅವ್ರು ಒಂದು ಹೇಳಿದಂದ್ರೆ, ನಿಮ್ಮ ತಂದೆ ತಾಯಿನ ನೀವು ದೇವ್ರಂದ ನೋಡ್ಕೊರಿ, ಒಂದ್ ದಿವ್ಸ ನೀವು ದೇವ್ರು ನೋಡ್ಕೊಂಡ್ರಿ, ತಂದೆ ತಾಯಿ ನೋಡ್ಕೊಳ್ಳಿಲ್ಲ ಅಂದ್ರೆ ಫೋಟೋ ಮನ್ಯಾಗ ಇರ್ತೈತಿ, ತಂದೆ ತಾಯಿ ಹೊರಗೆ ಹಾಕಾರ. ಇನ್ನೂ ತನಕ ಆದ್ ಹೆಂಗ ನಾವು ಎಮಲ್ ಎದ್ದ ತಕ್ಷಣ ನಿಮ್ಮ ತಂದೆ ತಾಯಿಗೆ ಕಾಲ್ ನಮಸ್ಕಾರ ಮಾಡ್ರಿ ಅಂತಿದ್ರ. ನನ್ನ ಮಗ ಅದ್ರ ಕರೆ ಚಾಲು ಮಾಡಿದ್ರ. ಅದು ಭಾಳ ಹಿಡಿಸಿದಂದ್ರ ದಟ್ ಆ ಸೆಂಟೆನ್ಸ್ ಇನ್ನೂ ತನಕ ಜೀವನದಾಗ ಎಂದೂ ನೆನಪಾರಂಗಿಲ್ಲ. ಅವ್ರ ಟೈಮಿಂಗ್ ಮಾ ಒಟ್ಟು ಟೈಮ್ ಅಂದ್ರೆ ಟೈಮ್, ಪ್ರವಚನ ಆಗಲಿ ನನ್ನ ಟ್ರೀಟ್ಮೆಂಟ್ ಆಗಲಿ ಎಲ್ಲರೂ ಓದಿಲ್ಲ, ಆ ಟೈಮಿಂಗ್ ಮೇಂಟೈನ್ ಮಾಡೋದು ನಾವು ಕರೆ ಕಲಿಬೇಕು ಸ್ವಾಮಿಗಳನ್ನ. ಒಂದು ನಿಮಿಷ ಹಿಂಗೆ ಪ್ರವಚನ ಒಂದು ನಿಮಿಷ ಹಿಂಗೆ ಹಿಂಗೆ ಹಾಕಿದ್ದಿಲ್ಲ. ನಾ ಅದಂತಿರ್ತಿದ್ದೆ, ಇಷ್ಟು ದೊಡ್ಡ ಅಂದ್ರೆ ಎಷ್ಟು ದೊಡ್ಡ ಪ್ರಮಾಣ ಆಗಿತ್ತು ಅಂದ್ರೆ ಭಾಳ ಮಂದಿ ಬರ್ತಿದ್ರಿ ಮತ್ತು ಪ್ರವಚನಗ. ಎಲ್ಲರೂ ಅವ್ರ ಸ್ವಾಮಿಗಳು ಸ್ಟಾರ್ಟ್ ಮಾಡ್ತಾರಂದ್ರೆ ಮಂದಿ ಪೂರ ಬಂದ್ ಕುಂದ್ರವ್ರು. ಟ್ರೀಟ್ಮೆಂಟ್ಗೂ ಸ್ವಾಮೀಜಿ ಇಷ್ಟು ಟೈಮಿಗೆ ಅಂದ್ರೆ ಶಿವಲೀಲ ನಾ ಅಲ್ಲಿ ಇರ್ತೇನೆ, ಇನ್ನೂ ಐದು ನಿಮಿಷ ಮೊದ್ಲೇಕೆ ಬರ್ತಾರೆ ಸ್ವಾಮಿಗಳು. ಅವ್ರು ಬರ್ತಾರ ಅದನ್ನ ದಗ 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 ಜಲ್ದಿ ಏನೋ ಕ್ಲಿನಿಕ್ನಾಗ ಬಂದು ಇರ್ಬೇಕು. ಹಂಗೆ ಅದರ್ಲಿಂದ ಭಾಳ ನಾವು ಕಲಿಬೇಕಾಗತ್ತೆ. ಸ್ವಾಮೀಜಿ ಇಷ್ಟು ಪಾಸಿಟಿವ್ ಆ್ಯಟಿಟ್ಯೂಡ್ ಅಂದ್ರೆ ಭಾರಿ ಚಂದ. ಎಂದವ್ರು ಎಂದೂ ನೆಗೆಟಿವ್ ಮಾತಾಡೋದು ನಾ ಕೇಳಿದ್ದೇ ಇಲ್ಲ, ನಾ ಕೇಳಂಗಿಲ್ಲ ಅನಿಸುತ್ತೆ. ಅವ್ರು ಎಲ್ಲ ಇಷ್ಟು ಚಂದ ಮೇಂಟೈನ್ ಮಾಡ್ತಾರೆ. ಆಮೇಲೆ ಪರ್ಫೆಕ್ಷನ್ ಇವನ್ ಅವ್ರು ನಂಗೆ ಹೇಳ್ತಾರೆ, ಶಿವಲೀಲ ಇದು ಹಿಂಗೈತಿ, ಇದು ಹಿಂಗೈತಿ, ಭಾಳ ಚಂದ ಭಾಳ ಕಲತ್ತು. ನಾವು ಅವ್ರಲಿಂದ ಇನ್ನೊಂದು ಸ್ವಲ್ಪ ಭಾಳ ಕಲಿತಾ ಇರ್ಬೇಕಾಗತ್ತೆ. ನನಗೂ ಅವ್ರ ಶರಣ ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾವೆಲ್ಲ ಬೇಡ್ಕೊತೀವಿ. Thank you.
ಅವ್ರು ಮೈಕ್ ಕೊಡ್ರಿ, ಕಾರ್ಡ್ಲೆಸ್.
ಮೇಡಮ್ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಒಂದು ನಿಮಿಷ ಮೈಕ್ ಸನ್ಮಾನ ಮಾಡಕ್ ಮುಂಚೆ ಡಾಕ್ಟ್ರು ನನಗೆ ಒಂಬತ್ತು ಕ್ಯಾಪ್ ಹಾಕಿದ ಅಲ್ಲಿಗೆ. ನಾನು ಎಲ್ರಿಗೂ ನಾನು ಚಿಕಿತ್ಸೆ ಕೊಟ್ರೆ ಅವ್ರು ನನ್ನ ಹಲ್ಲಿಗೆ ಚಿಕಿತ್ಸೆ ಕೊಡ್ತಾರೆ. ಒಂಬತ್ತು ಕ್ಯಾಪ್ ಹಾಕಿದ್ರೆ ಒಂದು ರೂಪಾಯಿ ಹಣ ತಗೊಂಡಿಲ್ಲ. ದಾಸೋಹಿ, ಮಹಾನ್ ದಾಸೋಹಿ. ಅವ್ರು ಹೇಳಿದ್ರು ಒಂದ್ ದಿವಸ, ಇಲ್ಲಮ್ಮ ಇಷ್ಟೊಂದು ಖರ್ಚಿರುತ್ತೆ ನೀವು ತಗೋಬೇಕು ಅಂತ. ಇಲ್ಲ, ನಾನು ಅವ್ರ ಮನೆಯವರು ಆರ್ಥರ್ ಅಂತ ಇವರು, ಅವರು ಕ್ರಿಶ್ಚಿಯನ್ರು, ಇವರು ಲಿಂಗಾಯತರು. ಈ ಲಿಂಗಾಯತ ಧರ್ಮದ ಧರ್ಮಗುರುಗಳು ಬರಲಿ, ಕ್ರಿಶ್ಚಿಯನ್ ಧರ್ಮದ ಗುರುಗಳು ಬರಲಿ, ಯಾರು ಬಂದ್ರು ನಾನು ಉಚಿತವಾಗಿ ಮಾಡ್ತೀನಿ ಸ್ವಾಮೀಜಿ ಅಂತ ನಾನು. ಹಂಗಾಗಿ ಮತ್ತಿಬ್ರು ಬಹಳ ಚೆನ್ನಾಗಿ ಬದುಕ್ತಿದ್ದಾರೆ. ಅವರ ಮಗ ಸನ್ನಿ ದೋತ್ರದ ಅಂತ ಹೇಳಿ ಅವರು ಈಗ ಡೆಂಟಿಸ್ಟ್ ಆಗಿ ಎಮ್ ಡಿ ಎಸ್ ಸೆಕೆಂಡ್ ಹಾ ಆರ್ಥೋ ಡೆಂಟಿಸ್ಟ್ ಅವರು ಸೆಕೆಂಡ್ ರ್ಯಾಂಕ್ ಬಂದಿದ್ದಾರೆ ಎಮ್ ಡಿ ಎಸ್ ಅಲ್ಲಿ. ಇವ್ರ ಮಗ ಬಹಳ ದೊಡ್ಡ ಸಾಧನೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ಮಹಾಮನೆಯ ಪರವಾಗಿ ಈ ದಂಪತಿಗಳನ್ನ, ಭಕ್ತಿವಂತ ದಂಪತಿಗಳು ಅಂದ್ರೆ ಇಂಟರ್ ಇಂಟರ್ ರಿಲಿಜನ್ ಅವರು ಮ್ಯಾನೇಜ್ ಮಾಡ್ಕೊಂಡಿದ್ರು ಕೂಡ ಒಂದ್ ಸ್ವಲ್ಪನೂ ಭೇದ ಇಟ್ಕೊಂಡಿಲ್ಲ, ತುಂಬಾ ಚೆನ್ನಾಗಿ ಬದುಕ್ತಿದ್ದಾರೆ. ಅದಕ್ಕೆ ವಿಶೇಷವಾದ ಅಭಿನಂದನೆಯನ್ನು ನಾವೆಲ್ಲರೂ ಹೇಳೋಣ. ಬಸವಣ್ಣವರ ಒಂದು ತತ್ವ ಏನಿತ್ತು ಅದನ್ನಿಬ್ರು ಕೂಡಿ ತುಂಬಾ ಚೆನ್ನಾಗಿ ಅನುಷ್ಠಾನ ಮಾಡ್ತಿದ್ದಾರೆ. ಅಂತರ್ಜಾತಿ ವಿವಾಹ, ಅಂತರ್ ಧರ್ಮ ವಿವಾಹ ಆಗ್ಬೇಕನ್ನೋದು ಬಸವಣ್ಣವ್ರದ್ದು ಇಚ್ಛೆ ಇತ್ತು, ಅದನ್ನ ಇವರು ಈಡೇರಿಸಿದ್ದಾರೆ. ಅವರಿಬ್ಬರಿಗೂ ದೇವರು ಆಯುರ ಆರೋಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ ಅಂತ ಈಗ ಸನ್ಮಾನ ಮಾಡ್ತಾ ಇದ್ದೀನಿ. ಬನ್ನಿ.
ಶ್ರೀ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮೊಳಕೆ ಕಟ್ಕೊಂಡು
ಬರ್ರಿ ಬರ್ರಿ ಬರ್ರಿ.
ಫೋಟೋ ತಕೊಂಡು ಒಳ್ಳೇದಾಗ್ಲಿ.
ಪೂಜ್ಯ.